ನಾನು ಹೇಳ್ತಾ ಇರೋದು ಲೆಕ್ಕನ ಕ್ಲೀನಾಗಿ ಯಾಕೆ ಕಲಿಬೇಕು ಅಂದ್ರೆ ನಿಮಗೆ ತುಂಬಾ ಕಷ್ಟ ಆಗುತ್ತೆ. ಅವಾಗ ಇದೇ ಪ್ರಶ್ನೆನ ಈ ತರ ಕೊಟ್ಟಿದ್ದಾನೆ ನಾನು. ಅದೇ ಕೇಳೋದು, ಅವರೆಲ್ಲ ತಾತಗಳು ಇರೋದು, ಪ್ರಶ್ನೆ ಕೊಡೋರೆಲ್ಲ 50-60 ವರ್ಷ ಎಕ್ಸ್ಪೀರಿಯನ್ಸ್ ಇರ್ತದೆ ಅವ್ರಿಗೆ. ಈಗ ಸೀರಿಯಲ್ ನಂಬರ್ ಹಿಂಗೆ ಬರಿಬೋದಾಗ್ತಾನೆ ಅವ್ರು ನೋಡಿ ಎಲ್ಲ ಕನ್ಫ್ಯೂಸ್ ಮಾಡಿ ಇಟ್ಟಿದ್ದಾರೆ ಈಗ. ಇಲ್ಲ ಆದ್ಮೇಲೆ ಹಿಂಗೆ ಬರ್ಬೇಕಾ?
ಹಾ ಸರ್. 7 7 8 9 10 11 12.
ಎಷ್ಟು? ನೆಕ್ಸ್ಟ್ ಇಲ್ಲಿಂದನಾ?
12 ಕೆಳಗಡೆ 13 ಸರ್.
ಹಾಂ,
13 14 15 16 17 18.
ಇಲ್ಲಿಂದ ಇಲ್ಲಿಗೆ 19.
18 ಕೆಳಗಡೆ 19.
ಅಂದ್ರೆ ಹಾವಿನ ತರ ಮಾಡಿದ್ದಾರೆ ಅದನ್ನ ಲೆಕ್ಕ.
20 21. ಹಾ ಸರ್. 20 21 22 23 24. ಕೆಳಗಡೆ ಕೆಳಗಡೆ.
ಈ ಕಡೆ ಸೌಂಡ್ ಬರ್ತಾ ಇಲ್ಲ, ಎಂತ ಮಾಡ್ತಾರೆ? ಬುಕ್ ಏನಂತ ಹೇಳ, ಬುಕ್ ಎಲ್ಲ ಅಂತೆ.
25 26 27 28 29 30 31 32 33 34 35 36 37 38 39 40 41 42.
ಹಿಂಗ್ ಲೆಕ್ಕ ಕೊಟ್ರೆ ಹೆಂಗ್ ಮಾಡೋದು? ಆಲೆ ಮಾಡಿದ ಲೆಕ್ಕ ಸ್ವಲ್ಪ ಏನೋ ಐಡಿಯಾ ಇತ್ತು, ಎರಡು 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 ಸೇರ್ಸಿ ಮುಗಿಸ್ಬಿಟ್ರಿ. ಈಗ ಹೆಂಗ್ ಮಾಡೋದು? ಪ್ರಶ್ನೆ ಏನು?
ಸರ್ 1 11 15 21.
1.
11 15 21. ಕೆಳಗಡೆ ಸರ್, ಕೆಳಗಡೆ.
6
ಹಾ,
6 8
6 8
16 22.
ಇಲ್ಲಿ
ಪಕ್ಕದಲ್ಲಿ ಸರ್ 21 27.
21 27 35 37.
21 27.
ಆಯ್ತು ಸರ್, 27.
ಮಾತಾಡಬಾರ್ದು ಅಲ್ಲಿ, ಮಾತಾಡ್ಬಿಟ್ರಿ ಇಲ್ಲಿ ನೋಡ್ರಿ, ಮಾತಾಡಿದ್ರೆ ಏನ್ ಸಿಗಲ್ಲ ಲಾಸ್ಟಿಗೆ. ಅಷ್ಟೇ ಉತ್ತರ ಉತ್ತರ ಮಾತಾಡಿದ್ರೆ ಜಾಸ್ತಿ. ಇಲ್ಲಿ ಪ್ರಶ್ನೆ ಎಲ್ಲ ಹೆಂಗೆ, ಹಳೆ ಪ್ರಶ್ನೆಗೆ ಈ ಪ್ರಶ್ನೆಗೆ ಸಂಬಂಧನೇ ಇಲ್ಲ. ತಲೆ ಕೆಲಸ ಕೊಡ್ಬೇಕು. ಏನ್ ಹಿಂಗ್ ಮಾಡಿದಾರೆ ನಾವ್ ಹೆಂಗ್ ಮಾಡೋದು ಅಂತ. ಯಾರು ಮಾಡ್ತೀರಾ? ನಾನೊಂದು ತೋರಿಸ್ತೀನಿ, ಮಾಡ್ತೀರಾ ಆಮೇಲೆ? ಹಾ, ಇಲ್ಲೂ ಏನೋ ಹಂಗೆ ಮಾಡಿರ್ತಾರೆ ಅವರು ಲಾಜಿಕ್. ನಾವು ಹುಡುಕ್ಬೇಕಷ್ಟೇ. ಗಣಿತ ಯಾಕೆ ಸುಲಭ ಅಂದ್ರೆ ಇಲ್ಲಿ ಕೊಟ್ಟಿದ್ದಾನೆ, ನಾವಿಲ್ಲಿ ಹುಡುಕ್ಬೇಕು. ಆಗಲೇ ಅವ್ರು ಕೊಟ್ಟಿದ್ರು ಎರಡು ಎರಡು ವ್ಯತ್ಯಾಸ ನಾವು ಹುಡುಕಿದ್ವಿ. ಈಗಲೂ ಇಲ್ಲೇನೋ ಹುಡುಕ್ಬೇಕು, ಇಲ್ಲಿ ಏನ್ ಮಾಡಿದ್ದಾರೆ ಅಂತ. ಒಂದಿದೆ, ಎಷ್ಟಿದೆ ಇಲ್ಲಿ ಅಂದ್ರೆ ಎಷ್ಟಾಯ್ತು ವ್ಯತ್ಯಾಸ?
5
5, ಕರೆಕ್ಟಾ? ಇಲ್ಲಿ ಎಷ್ಟಿದೆ?
11 8
ಇಲ್ಲೆಷ್ಟಿದೆ? ಎಷ್ಟಾಯ್ತು? ಇಲ್ಲಿ ಇಲ್ಲಿ 1, ಕರೆಕ್ಟಾ? ಇದು ಹಿಂಗೆ ಮಾಡ್ಬೇಕಾ ಬೇರೆ ತರ ಮಾಡ್ಬೇಕಾ ಅದನ್ನ ಯೋಚನೆ ಮಾಡ್ಬೇಕು ನಾವೀಗ. 21 5
5 26.
ಸರ್, ಇದೇ ತರ ಮಾಡ್ಬೇಕು ಸರ್ ಅಲ್ಲಿ.
ಅಲ್ಲಿ ಕೆಳಗಡೆ ABCD 4 ಉತ್ತರ ಇದೆ, ಗೊತ್ತಾಯ್ತಾ?
ಹಾಂ ಸರ್.
ಅದರಲ್ಲಿ ಒಂದನ್ನ ನಾವು ಇಲ್ಲಿ ಬಿಡಿಸ್ತಿದ್ರೆ ಅದು ಬರಬೇಕು.
ಸರ್, ಅದೇ ತರ ಅಲ್ಲಿ.
ಇಲ್ಲಿ ಮಾಡೋದಾ? ಇಲ್ಲಿ ಎಷ್ಟಾಯ್ತು? 26 ಆಯ್ತು. ಹಾಗಾದ್ರೆ ಇಲ್ಲಿ ಎಷ್ಟಾಯ್ತು?
26 ಸರ್.
ಕರೆಕ್ಟಾ? 1 36,
36, 38.
38 ಆಯ್ತಾ ಉತ್ತರ? ಉತ್ತರ ಇಲ್ವಾ?
ಸರ್, ಇಲ್ಲ, ಬೇರೆ ಕೊಟ್ಟಿದ್ದಾರೆ ಸರ್,
ಇಲ್ಲ ಸರ್, ಉತ್ತರ ಇಲ್ಲ ಸರ್, ಬೇರೆನೇ ಇದೆ ಸರ್.
ಬೇರೆ ಕೊಟ್ಟಿದ್ದಾರೆ.
ಹೆಂಗ್ ಮಾಡಿದ್ರೆ ಸರಿ ಆಗುತ್ತೆ? ಬಂತ ಏನಾರು ಐಡಿಯಾ? ಆಯ್ತಲ್ಲ ಉತ್ತರ? ಉತ್ತರ ಇದೆ ಅಲ್ಲ ಅಲ್ಲಿ? ಯಾವ್ದು ಆಪ್ಷನ್? ಪ್ರಶ್ನೆ ಬರೀತೀನಿ ನೋಡ್ಕೊಳ್ಳಿ, ಹೇಳ್ರಿ. ಎ ಯಾವ್ದು?
10,
16, 22, 26. ಕೆಳಗಡೆ
ಬಿ.
22, 28, 32, 42.
ಎಷ್ಟೋ ಜನ ಊಟ ಮಾಡಿದಾರೆ, ನೀವೆಲ್ಲ ನಿದ್ದೆ ಮಾಡ್ತಾ ಇದ್ದೀರಿ. ಸೌಂಡ್ ಇಲ್ಲ ಈ ಕಡೆ, ಅವ್ರು ಎಷ್ಟು ಜೋರಾಗಿ ಹೇಳ್ತಾ ಇದ್ದಾರೆ. ಇಲ್ಲ ಪುಸ್ತಕ ನಿಮ್ಮ ಹತ್ರ? ಮತ್ತೆ ಯಾಕೆ ಬರ್ತದೆ ಸ್ಕೂಲಿಗೆ? ಶನಿವಾರ ನಾನು ಬರ್ತೀನಿ ಅಂತ ಗೊತ್ತಿಲ್ವಾ? ಶನಿವಾರ ಪುಸ್ತಕ ತೆಗೆದು ಇಡಬೇಕು.
ಇದೆ.
ಇದೆ ಸರ್.
ಇದೆ ಸರ್.
ಯಾವ ಬುಕ್ಕಲ್ಲಿ ಇಲ್ಲ?
ಸರ್, ಈ ಥರ
ಇದೆ ಇದೆ.
ಅದು ಇರ್ತದೆ, ಅದು ಬೇರೆ ಪೇಜಲ್ಲಿ ಇರುತ್ತೆ, ಈ ಪೇಜಲ್ಲಿ ಇರಲ್ಲ. ಹುಡುಕ್ಬೇಕು, ಹುಡುಕು. ಇದನ್ನ ಎಲ್ಲಿದೆ ನೋಡು, ಪೇಜ್ ಚೇಂಜ್ ಇರುತ್ತೆ ಅಷ್ಟೇ, ಪ್ರಶ್ನೆ ಇರ್ತದೆ. ಹಾ, ಆಯ್ತಾ?
16, 22, 26, 36.
30?
6.
ಹಾ, ಡಿ
22, 16,
ಕೇಳಿಸ್ಲಿಲ್ಲ.
16, 16, 16, 16, 8, 8, 6.
16.
ಯಾರು ಯಾಕೆ ಕೂಗ್ತಾ ಇದ್ದಾರೆ? ಕೂಗಿದ್ರೆ ಹೊರಗಡೆ ತೆಗೆದ್ಬಿಡ್ತೀನಿ ನಾನು. ಓಕೆ, ABCD ಇದ್ರಲ್ಲಿ ನಾವು ಯಾವ್ದೋ ಒಂದು ಮಾರ್ಕ್ ಮಾಡ್ಬೇಕು, ಕರೆಕ್ಟಾ? ಅವಾಗಲೇ ಒಂದು ಮಾರ್ಕ್ ಸಿಗೋದು, ಅದು ಯಾವ್ದೋ ಮಾಡಿದ್ರೆ ಸಿಗಲ್ಲ, ಕರೆಕ್ಟ್ ಆಗಿರೋದು ಸಿಗಬೇಕು. ಇಲ್ಲಿ ಏನ್ ಮಾಡಿದಾನೆ, ನಾವೇನ್ ಮಾಡ್ಬೇಕು? ಇಲ್ಲಿ ಏನಿದೆ ವ್ಯತ್ಯಾಸ? 5 3 1 1.
5 3 1 1.
ಒಂದು.
ಲೆಕ್ಕ ಹಿಂಗೇ ಬರ್ಬೇಕಂತ ರೂಲ್ಸ್ ಇಲ್ಲ, ಕರೆಕ್ಟ್ ತಾನೆ? ಊಟ ಮಾಡೋದಕ್ಕೆ ಎಷ್ಟು ತರ ಇದೆ? ಸ್ಟೀಲ್ ಪ್ಲೇಟ್ ಬೇಕಾ? ಮತ್ತೆ ಹೆಂಗ್ ತಿನ್ಬೋದು? ಪ್ಲಾಸ್ಟಿಕ್ ತಿನ್ಬೋದು, ಕರೆಕ್ಟಾ? ಬೇರೆ ತಿಂಡಿ ತಿನ್ಬೇಕಾದ್ರೆ ದೇವಸ್ಥಾನ ಹತ್ರ ಹೋದಾಗ ತಿನ್ನಲ್ವಾ? ಹೆಂಗ್ ತಿಂತೀರಾ?
ಕೈ
ಕೈಯಲ್ಲೂ ಕೊಡ್ತಾರೆ, ಒಂದ್ ಚಿಕ್ಕದಾಗಿ ಪ್ರಸಾದ ಕೊಡ್ತಾರೆ. ಆಮೇಲೆ ಈಗ ಗಣೇಶೋತ್ಸವ ದೊಡ್ಡದಾಗಾದಾಗ ಒಂದ್ ದೊಡ್ಡ ಯಾವ್ದಾದ್ರು ಪೇಪರ್ ಪ್ಲೇಟ್ ಅಲ್ಲೂ ಕೊಡ್ತಾರೆ, ಆಮೇಲೆ ಬಾಳೆ ಎಲೆಲ್ಲೂ ಕೊಡ್ತಾರೆ.
ಪ್ಲೇಟ್
ನೋಡು, ಕೊಡೋದು ಒಂದೇ ತರ ಊಟನ ನಾವೆಷ್ಟು ಪ್ಲೇಟಲ್ಲಿ ತಿಂತೀವಿ, ಕರೆಕ್ಟ್ ತಾನೆ? ಯಾಕಂದ್ರೆ ಅವ್ರಿಬ್ರು ತಲೆ ಮೇಲೆ ಆಗ ಅವನಿಗೆ ಅವನಿಗೆ ಹೊಡಿ.
ಸರ್
ನೀನ್ ಯಾಕೆ ಹೋಗಿದ್ದೆ ಆ ಜಾಗ ಬಿಟ್ಟು ಅಲ್ಲಿದ್ದಲ್ಲಿ?
ಸರ್ ನನ್ಗೂ ಸರ್ ಅದು
ಓನೋ, ನೀನ್ ಸೆಂಟರ್ ತಾನೇ ಕುತ್ಕೊಂಡಿದ್ದೆ,
ನಾನು
ಆಗ್ಲೇ ನೀನು ಇಲ್ಲಿದ್ದೆ.
ಚೇಂಜ್ ಮಾಡ್ದೆ ಸರ್ ಪ್ಲೇಸ್.
ನನಗೆ ವಾದ ಮಾಡ್ತೀಯಲ್ಲ, ನಾನೇನು ನನಗೆ ಗೊತ್ತಾಯ್ತು, ನಾನು ಕ್ಯಾಮ್ರಾ ಇಟ್ಕೊಂಡಿಲ್ಲ ಅಂತ ಗೊತ್ತಾಗುತ್ತೆ ನನಗೆ ನೀನು ಎಲ್ಲಿ ಕುತ್ಕೊಂಡಿದ್ದೆ ಅಂತ. ಹೋದವಾರ ಯಾರೆಲ್ಲ ಎಲ್ಲಿ ಕುಂತಿದ್ರು ಅಂತ ನನಗೆ ನೆನಪಿರ್ತದೆ, ನೀನು ನನಗೆ ಹೇಳ್ತಾ ಇದ್ದೆ. ನೀನು ಸೆಂಟ್ರಲ್ ಕುಂತಿದ್ದೆ ಅರ್ಜುನನ್ ಮುಂದೆ ಅಂತ ನಾನು ಗೊತ್ತಿಲ್ವಾ? ಈಗ ಹೇಳ್ತಾನೆ ಅವ್ನು ಕಳ್ಸಿದ್ ನಾನು. ಅವ್ನು ಹೇಳ್ತಾನೆ ಸಗಣಿ ತಿನ್ನಂತ ತಿಂತೀಯಾ? ಇಲ್ಲಿ ಪ್ರಶ್ನೆ ಈ ತರ ಬಂದಿದೆ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ಪ್ರಶ್ನೆಗೆ ಉತ್ತರ ಸಿಗ್ತಾ ಇಲ್ಲ. ಇದನ್ನ ತಲೆ ಕೆಡಿಸ್ಕೊಳಲ್ಲ, ಅಲ್ಲಿ ಏನೋ ಮಾತಾಡ್ತಾನೆ ಕೆಲಸ ಬರ್ದಿರೋದು. ಮಾಡ್ತೀಯ ಮತ್ತೆ ಪ್ರಶ್ನೆ ನಾ ಉತ್ತರ ಮಾಡ್ತೀಯಾ? ಸುಮ್ ಕೂತ್ಕೋ, ಗೊತ್ತಿಲ್ಲ ಅಂದ್ರೆ. ಯಾರಿಗೆ ಉತ್ತರ ಗೊತ್ತಿಲ್ಲ ಸುಮ್ ಕುತ್ಕೊಳೋದು ಕಲ್ತ್ಕೊಡ್ರಿ ಫಸ್ಟ್. ಜಲ್ದಿ ಮ್ಯಾಚ್ ಮಾಡ್ರಿ, ಯಾವ್ದು ಬರ್ತದೆ ಇದ್ರಲ್ಲಿ ಯಾವ್ದೋ ಒಂದು ಉತ್ತರ ಮ್ಯಾಚ್ ಆಗುತ್ತೆ, ಅದಕ್ಕೆ ಅವ್ರು ಪ್ರಶ್ನೆ ಕೊಟ್ಟಿರೋದು. ಗೊತ್ತಾಗಿಲ್ಲ, ನಾನೊಂದು ಮಾಡ್ತೀನಿ, ಆಮೇಲೆ ನೀವು ಮಾಡ್ಬೇಕು. ಯಾವ್ದು? ನೀನು ಯಾಕೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೆ? ಬೀನಾ?
P sir.
ಬರಿ ಬಾಯ್ ತೋರ್ಸು, ಎತ್ತು ಬರ್ಬೇಕು ಜಲ್ದಿ. ಟೈಮ್ ಇಲ್ಲ ಅಂದ್ರೆ ಇಲ್ಲಿ ಇರೋದು ನನಗೆ 1 ಅವರ್ ಟೈಮು. ಈಗ ಅದು ಮಾನವ ಸರಪಳಿ ಕಳಿಸ್ಬಿಡ್ತೀನಿ ನೋಡಿ. ಹೋಗ್ತೀಯ ಮಾನವ ಸರಪಳಿಗೆ? ಅದು ಬಿಸಿಲಲ್ಲಿ ತಿರ್ಕೊಂಡು ಹೋಗ್ಬೇಕು. ಬರೀ ಯಾವ್ದು? ಬೀನಾ? ಹಾ, ಬರೀ ನೋಡು ಹೆಂಗ್ ಮ್ಯಾಚ್ ಮಾಡ್ತೀನಿ. ಬರಿಬೇಕಿಲ್ಲಿ. ಮನೆಗೆ ಅಷ್ಟು ಜೋರ್ ಜೋರಾಗಿ ಮಾತಾಡ್ತೀಯ, ಇಲ್ಲಿ ಹೆಂಗೆ ಮಾಡೋದ? ಕಾನ್ಫಿಡೆನ್ಸ್ ಇದ್ರೆ ಎದ್ರಲ್ಲ, ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ಎದುರ್ತಾರೆ. ಹೆಂಗೆ? ಉತ್ತರ ಬಿ ಅಂತೆ. 4ರಲ್ಲಿ ಒಂದನ್ನ ನಾವು ಸೆಲೆಕ್ಟ್ ಮಾಡ್ಬೇಕು. ಆಯ್ತು, ಬಿ ಸೆಲೆಕ್ಟ್ ಮಾಡಿದಾಳೆ. ಹಾ, ಇದಂಗಪ್ಪ ಉತ್ತರ ಸರಿ. ಏನ್ ನಿನ್ನ ಹೆಸರು? ಆರೋಗ್ಯ.
ಉತ್ತರ ಹೆಂಗೆ ಸರಿ ಇದು? ತಪ್ಪ? ಬಾ ಮತ್ತೆ ಹೇಳು
ಇಲ್ಲ ಸರ್, ತಪ್ಪಂದ್ರೆ
ಬಾ. ಕರೆಕ್ಟಾ? ಇರೋರು ಹೊಸಬ್ಳಿದ್ರು ಬಾ. ನೀನ್ ಮಾಡ್ತಾ ಇರ್ತೀಯ, ನೀನ್ ನಿಂತ್ಕೊ ಬಾ. ನೀನ್ ಮಾಡಂತ ಅವಳು ಕರೆಕ್ಟಾಗಿ ಮಾಡಲ್ಲ, ಗೊತ್ತೈತೆ ನನಗೆ. ಬಾ ಜಲ್ದಿ, ನೀನ್ ನಿಂತ್ಕೊ. ನೀನ್ ಥರ್ಡ್ ಆಪ್ಷನ್ ಜಲ್ದಿ ಬರಬೇಕು. ಬರೋದಾಗ ಒಂದು ಗಂಟೆ ಮಾಡಿದ್ರೆ ನಾನು ಬೇರೆ ಪಾಠ ಮಾಡೋದು ಬೇಡ. ನೋಡು ಯಾಕೆ ಯಾಕೆ ತಪ್ಪು? ಕರೆಕ್ಟ್ ಅಂದೆಲ್ಲ ಹೆಂಗೆ ಹೇಳ್ಬೇಕು? ಕರೆಕ್ಟ್ ಅಂದಮೇಲೆ ಹೇಳ್ಬೇಕು, ತಪ್ಪಂದ್ಮೇಲೆ ಹೇಳ್ಬೇಕು. ಎರಡರಲ್ಲಿ ಒಂದು ಹೇಳ್ಬೇಕು ಏನಾದ್ರು. ಗೊತ್ತಿಲ್ವಾ? ನಿಂತ್ಕೊಂಡು ಯೋಚನೆ ಮಾಡಿ ಹೇಳ್ಬೇಕು. ನಿಂದು ಉತ್ತರ ಯಾವುದು?
ಸರ್ ಬಿನೇ ಸರ್ ಕರೆಕ್ಟ್.
ಹೆಂಗೆ ಹೇಳ?
ಸರ್ ಇಲ್ಲಿ 5 ಡಿಫ್ರೆನ್ಸ್ ಇದೆ ಸರ್, ಇಲ್ಲಿ 3 ಡಿಫ್ರೆನ್ಸ್ ಇದೆ, ಇಲ್ಲಿ 1 1 ಸರ್.
ಹಾ ಹಾ,
ಹಂಗೆ ಇಲ್ಲಿ ಉಲ್ಟಾದಲ್ಲಿ ಇಲ್ಲಿ 5 ಡಿಫ್ರೆನ್ಸ್ ಇದೆ, ಇಲ್ಲಿ 3 ಡಿಫ್ರೆನ್ಸ್ ಇದೆ, 1 1 ಡಿಫ್ರೆನ್ಸ್ ಇದೆ.
ಗೊತ್ತಾಯ್ತಾ? ಸರಿ, ಅದೇ ಹೇಳೋದು, ನೀವು ತಿನ್ನೋದನ್ನ ಅವನು ತಿಂತಾ ಇರೋದು. ನಾನು ನಿಮಗೆ ಉದಾಹರಣೆ ಕ್ಲೀನಾಗಿ ಕೊಟ್ಟೆ. ತಿನ್ಬೇಕಾದ್ರೆ ಎಷ್ಟು ವೆರೈಟಿ ಪ್ಲೇಟಲ್ಲಿ ತಿಂತೀವಿ ನಾವು ಅಂತ. ಪ್ಲಾಸ್ಟಿಕ್ ಪ್ಲೇಟು, ಆಮೇಲೆ ಇದರದೆಲ್ಲ ಏನು ಬಾಳೆದು ಎಲ್ಲ ಚಿಕ್ಕದಾಗಿ ಇಟ್ಕೊಡ್ತಾರೆ ಪ್ರಸಾದ ಕೊಟ್ಟಾಗ, ಸ್ಟೀಲ್ ತಿಂತೀವಿ. ಅದು ಸ್ವಲ್ಪ ತಲೆ ಓಡಿಸ್ದ ನಾನು ಆಗಲೇ ನೋಡಿದಾಗ ನನಗೆ ಹಂಗೆ ರಿವರ್ಸ್ ಅಂದ ತಕ್ಷಣ ಗೊತ್ತಾಗ್ಬಿಡುತ್ತೆ ನನಗೆ. ಅದಕ್ಕೆ ನಾನು ಉತ್ತರ ಬರ್ದಿದ್ದು. ನಾನೇ ಓದ್ಕೊಂಬರಲ್ಲ, ಅಲ್ಲೇ ನೋಡ್ತೀನಿ. ನಾನು ಓದ್ಕೊಂಬಂದ್ರೆ ಅದೇನು ಬಯಾಟ್ ಮಾಡಿದಾಗ ಆಗುತ್ತೆ, ಇಲ್ಲ ನಾನು ಪೇಪರಲ್ಲಿ ಬರ್ಕೊಂಬರ್ಬೋದು. ನಾನು ಉತ್ತರಗಳೆಲ್ಲ ಬರ್ಕೊಂಬಂದು ಇಲ್ಲಿ ಬರ್ದು ಹೋಗ್ಬಿಡ್ಬೋದು. ಅದು ಮಾಡೋದೇ ನಾನು ಭಾಳ ಹೊತ್ತಾಗಲ್ಲ ನನಗೆ. ನಾನು ನಿಮ್ಮಂಗೆ ನೋಡೋಣ ಏನಾಗುತ್ತೆ, ಲೇಟ್ ಆದ್ರೂ ಪರವಾಗಿಲ್ಲ, ಟೈಮ್ ಆದ್ರೂ ಪರವಾಗಿಲ್ಲ, ನನಗೆ ಕಲಿಯಬೇಕು. ಅದಕ್ಕೆ ನಾನು ಇಲ್ಲಿ ನೋಡ್ತಾ ಇರೋದು ಹೆಂಗ್ ರಿವರ್ಸ್ ಆಗುತ್ತೆ, ಏನ್ ಮಾಡ್ತಾ ಇದ್ದಾರೆ ಇವರು, ನಾಲ್ಕರಲ್ಲಿ ಯಾವ್ದು ಮ್ಯಾಚ್ ಆಗ್ತಾ ಇದೆ ಅಂತ. 5 37 ಎಷ್ಟಾಯ್ತು?
42.
3 35 ಎಷ್ಟಾಯ್ತು?
32.
ಎಲ್ಲಿದ್ದಾರಾ? ಯಾವ್ದು ಪ್ರಶ್ನೆ?
ಸರ್ ಮೇಲೆ.
ಮೇಲೆ ಇರೋದು. ನೀನ್ ಬರ್ದಿರೋದಲ್ಲ ಇದು. ಇಲ್ಲಿ ಮೈನಸ್ ಮಾಡಿದಾನಲ್ಲ
ಹ್ಞೂ ಸರ್, ಇಲ್ಲಿ ಮೈನಸ್ ಪ್ಲಸ್
ನೋಡಿ, ಇಲ್ಲಿ ಪ್ಲಸ್ ಮಾಡಿ ಇಲ್ಲಿ ಮೈನಸ್ ಮಾಡಿದಾನೆ.
ಮೈನಸ್ ಮಾಡಿ.
37ಕ್ಕೆ 5 ಸೇರಿಸಿದ್ರೆ 42. 35ರಲ್ಲಿ 3 ಮೈನಸ್ ಮಾಡಿದ್ರೆ 32. 27ಕ್ಕೆ 1, 22ಕ್ಕೆ 1. ಇದೆರಡು ಮ್ಯಾಚ್ ಆಗುತ್ತೆ. ಇದು ಮ್ಯಾಚ್ ಆದ್ಮೇಲೆ ಇದರಲ್ಲಿ ಯಾವ್ದೊಂದು ಇರುತ್ತೆ, ಬೇರೆ ಯಾವ ಮ್ಯಾಚ್ ಆಗಲ್ಲ. ನಿಮಗೆ ಮೂರು ಸಂಖ್ಯೆಗಳು ಮ್ಯಾಚ್ ಆದ ತಕ್ಷಣ ನಿಮಗೆ ಗೊತ್ತಾಗ್ಬಿಡ್ತದೆ ಇದರಲ್ಲಿ ಯಾವ್ದೋ ಒಂದು ಸರಿ ಅಂತ. ನೀವು 3 ಬಿಟ್ಟು ನಾಲ್ಕನೇದು ಯಾವ್ದು ಅಂತ ಇದರಲ್ಲೇ ಚೂಸ್ ಮಾಡಿದ್ರೆ ಗೊತ್ತಾಗ್ಬಿಡ್ತದೆ. ಗೊತ್ತಾಯ್ತಲ್ಲ? ಬರ್ಕೊಳ್ರಿ. ಆಗ್ಲೇ ಬರ್ಕೊಳ್ಳಿಲ್ಲಲ್ಲ, ನಾನು ಮರ್ತು. ಜೊತೆ ಬರ್ಕೋಬೇಕು, ಬರ್ಕೊಳಕ್ಕೆ ಒಂದು ಗಂಟೆ ಮಾಡಬಾರ್ದು.